ಈ ಕೆಟ್ಟ ಸರ್ಕಾರ ಮಗು ಹುಟ್ಟೋದ್ರಿಂದ ಸಾಯೋವರೆಗೂ ಕೂಡ ಇವರು ದುಡ್ಡುಗಳು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಡೆತ್ ಸರ್ಟಿಫಿಕೇಟ್ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಹುಡ್ದಾಗ ಗೊತ್ತಾಗಲ್ಲ ಮಗುಗೆ, ಸತ್ತಾಗ ಗೊತ್ತಾಗಲ್ಲ. ಇಂಥ ಕೆಟ್ಟ ಸರ್ಕಾರ ಬಂದು ಜನರು ಇವಾಗ ಬಾಯಿ ಪಡ್ಕೊಂತ ಇದ್ದಾರೆ. ಬಸ್ ಚಾರ್ಜ್ ಮುಂಚೆ ನೆಗ್ಲಿಯಿಂದ MULBAGALಗೆ 15 ರೂಪಾಯಿ ಇತ್ತು, ಇವಾಗ 30. ಹೆಂಡತಿ ಹತ್ರ ಫ್ರೀ ಅನ್ನೋದು, ಗಂಡನ ಹತ್ರ ಕಿತ್ಕೊಳ್ಳೋದು. ಇಂಥ ಕೆಟ್ಟ ಸರ್ಕಾರ ನಮ್ಗೆ ಬೇಕಾ? ನಾವು ರಾತ್ರಿ ಹೋದ ಧರಣಿಗೆ, ಆ ಧರಣಿಯಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ನಾವು ಸೂಚನೆ ಕೊಟ್ಟು 224 ಕ್ಷೇತ್ರದಲ್ಲೂ ನೀವು ಧರಣಿ ಮಾಡ್ಬೇಕು, ಹಿಂಗೆಲ್ಲ ಮೋಸ ಆಗ್ತಾ ಇದೆ. ಹಾಲ್ ರೇಟ್ 4 ರೂಪಾಯಿ, ಪೆಟ್ರೋಲ್ ರೇಟ್ 3 ರೂಪಾಯಿ, ಮತ್ತೆ ಬಂದು ಮೆಟ್ರೋ ರೇಟ್ ಜಾಸ್ತಿ, ಮತ್ತೆ ನಾವು ರಿಜಿಸ್ಟ್ರೇಷನ್ ಮಾಡೋ ಖರ್ಚಿನ ಮೇಲೆ ದುಡ್ಡು ಜಾಸ್ತಿ. ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಒಂದು ಬೆಂಕಿ ಪಟ್ಟಣದಿಂದ ಹಿಡಿದು ರೈಲ್ವೆವರೆಗೂ ಆ ಭ್ರಷ್ಟಾಚಾರದಲ್ಲಿ ಸ್ಟೇಟ್ ಗೌರ್ಮೆಂಟ್ ಏನಿದೆಯೋ ಎಲ್ಲ ಕಲೆಕ್ಷನ್ ಕಿಂಗ್ಗಳಾಗಿದ್ದಾರೆ. ಒಂದು ಪೋಸ್ಟ್ ಬೇಕಂದ್ರೆ 15 ಲಕ್ಷ, 20 ಲಕ್ಷ, ತಾಲೂಕು ಆಫೀಸಲ್ಲಿ ಒಂದು ಪೋಸ್ಟ್ ಬೇಕಂದ್ರು ಕೂಡ ಅವ್ರು ಮುಂಚೆ ಬೇರೆ ಸರ್ಕಾರ, ನಮ್ ಸರ್ಕಾರ ಇದ್ದಾಗ ಹಂಗೆ ಬರ್ತಾ ಇದ್ರು, ಅವ್ರು ಟ್ಯಾಲೆಂಟ್ ಮೇಲೆ ಕೊಡ್ತಾ ಇದ್ರು. ಇವಾಗ ಹೆಂಗೆ ಅಂದ್ರೆ ನಿನ್ನ ರೇಟ್ ಏನು, ನಿನ್ನ ಒಂದು ಏನೇ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಹೋಗ್ಬೇಕಂದ್ರೆ ಫಿಕ್ಸೆಡ್ ಆಗೋಗಿದೆ. ಅಂತ ಸರ್ಕಾರ ಬಂದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಗೆ ದೇವರಂಗೆ ಹೇಳ್ತಾ ಇದ್ದೀನಿ, ಇಂಥ ಕೆಟ್ಟ ಸರ್ಕಾರ ಯಾವಾಗೂ ನೋಡಿಲ್ಲ ಅಂತ ಜನ ಹೇಳ್ಕೊಂತ ಇದಾರೆ, ಅದನ್ನ ನಾವು ಕೇಳಿಸ್ಕೊಂತ ಇದೀವಿ. ಪ್ರತಿ ಪಂಚಾಯತಿಯಿಂದ ಹಿಡಿದು ರಾಜ್ಯ ಇದು ವಿಧಾನಸೌಧವರೆಗೂ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ನಾನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತು ಮಾತಾಡೋಣ ನೀನು. ಏನು ಇವತ್ತು ಈ ಪ್ರತಿಭಟನೆ ಕಾರ್ಯಕ್ರಮ ಇದೆ, ಇಡೀ ರಾಜ್ಯದಾದ್ಯಂತ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ರಾಜ್ಯದ ಬಿಜೆಪಿಯ ಒಂದು ಏನು ಆದೇಶ ಇದೆ, ಅದರ ಮೇರೆಗೆ ನಮ್ಮ MULBAGALಲ್ಲೂ ಕೂಡ ಇವತ್ತು ಏನು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ಕಾಂಗ್ರೆಸ್ ವಿರುದ್ಧವಾಗಿ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಕೂಡ ಎಲ್ಲ ದಿನಬಳಕೆ ವಸ್ತುಗಳಾಗ್ಬೋದು ಅಥವಾ ಎಲ್ಲ ಏನೇನು ಇದಿದೆ ಎಲ್ಲಾನು ಕೂಡ ಇವತ್ತು ಎಲ್ಲ ಕೂಡ ಜಾಸ್ತಿ ಮಾಡಿರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಡೀಸೆಲ್ ಬೆಲೆ ಜಾಸ್ತಿ 2 ಸತಿ ಮಾಡಿದ್ರು, ಹಾಲಿನ ಬೆಲೆ ಜಾಸ್ತಿ 2 ಸತಿ ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ದಿನವಸ್ತು ಬಳಕೆಗಳು ಕೂಡ ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಸಿದ್ದರಾಮಯ್ಯ ಬಂದ ಮೇಲೆ ಬರೀ ಹಗರಣಗಳ ಸರ್ಕಾರ, ಹಗರಣ ಮಾಡೋದು, ಜನರ ದುಡ್ಡನ್ನು ಲೂಟಿ ಮಾಡುವಂತ ಸರ್ಕಾರ ಆಗಿದೆ. ಇವತ್ತು ಮೂಡ ಹಗರಣ ಆಗಿರ್ಬೋದು ಅಥವಾ ವಾಲ್ಮೀಕಿ ಹಗರಣ ಆಗಿರ್ಬೋದು. ಅದೇ ರೀತಿಯಲ್ಲಿ ಇವತ್ತು ಗೋವಿಂದ ಕೂಡ ಹಗರಣ ಆಗಿರೋದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ ಕೂಡ ಮಾನ ಮರ್ಯಾದೆ ಇರ್ತಕ್ಕಂಥ ಸರ್ಕಾರ ಇವತ್ತು ಈ ನೀತಿಗೆಟ್ಟ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಇವತ್ತು ಬೆಲೆ ಏರಿಸಿರ್ತಕ್ಕಂಥ ಹಾಲಿನ ಬೆಲೆ, ಡೀಸೆಲ್ ಬೆಲೆಯನ್ನ ತಕ್ಷಣ ವಾಪಸ್ ತಗೋಬೇಕು. ಇಲ್ಲ ಅಂತಂದ್ರೆ ಇಡೀ ರಾಜ್ಯದಲ್ಲಿ ರಾಜ್ಯಾದ್ಯಂತ ಉಗ್ರವಾದಂತ ಹೋರಾಟ ಮಾಡುವಂತಕ್ಕೆ ಇವತ್ತು ಸಾಂಕೇತಿಕವಾಗಿ ರಾಜ್ಯ ಎಲ್ಲ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ 224 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಕೂಡ ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಈ ಪ್ರತಿಭಟನೆಗೆ ಜನ ಕೂಡ ಸ್ಪಂದಿಸಬೇಕು. ಇವತ್ತು ಜನಕ್ಕೆ ಹೋರಾಟದ ಗುಣನೇ ಹೋಗಿದೆ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ಮೊದಲೆಲ್ಲ ಕೂಡ ಏನು ಅಂತಂದ್ರೆ ಜನಕ್ಕೆ ಏನಾದ್ರು ಒಂದು ಜಾಸ್ತಿ ಆದಾಗ ಯಾವುದೇ ಸರ್ಕಾರ ಇರಲಿ, ನಾನು ಹೇಳ್ತಕ್ಕಂಥದ್ದು ಪಬ್ಲಿಕ್ಸ್ ಅಂತಂದ್ರೆ ಸಾರ್ವಜನಿಕರು ವಿರೋಧಿಸಬೇಕು, ಸರ್ಕಾರ ಗೊತ್ತಾಗಬೇಕು ಇದರಿಂದ ಜನರಿಗೆ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು. ಇವತ್ತು ಈ ಸರ್ಕಾರ ಮಾಡಿರ್ತಕ್ಕಂಥ ನೀತಿಗೆಟ್ಟ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನು 4% ಅಲ್ಪಸಂಖ್ಯಾತರಿಗೆ ಇದರಲ್ಲಿ ಕಾಂಟ್ರಾಕ್ಟ್ ಅಲ್ಲಿ ಅಂತಂದ್ರೆ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಿರ್ತಕ್ಕಂಥದ್ದು ಅನ್ಯಾಯ ಸಂಗತಿ. ಯಾವುದೇ ಜಾತಿಗೆ ಇಲ್ಲ. ಆದ್ರೆ ಇವತ್ತು ಜಾತಿ ಜಾತಿ ವಿಂಗಡಿಸಿ ಬೇರೆ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳಿ ನಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಸಾರ್ವಜನಿಕರು ಕೂಡ ಭಾಗವಹಿಸಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಭಾರತೀಯ ಜನತಾ ಪಕ್ಷಕ್ಕೆ ಬೀದಿಗಿಳಿದು ಹೋರಾಟ ಮಾಡುವಂತದ್ದು ಅನಿವಾರ್ಯ ಆಗಿದೆ. ಇವತ್ತಿನ ಜನರಿಗೆ ತೊಂದರೆ ಆಗಿದೆ, ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ನಾವು ಮಾಡ್ತಾ ಇರೋ ಹೋರಾಟ ಜನರಿಗೆ ಅನುಗುಣವಾಗಿ, ಜನಕ್ಕೆ ಅನುಕೂಲವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದಾಗಿಂದ ಅವರ ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿದ್ದ ಹಣ ಎಲ್ಲ ಖಾಲಿ ಮಾಡಿದ್ದಾರೆ. SC ST ಹಣ ದೋಚಿದ್ದಾರೆ, ಬೋವಿಗಳ ಹಣ ದೋಚಿದ್ದಾರೆ, ವಾಲ್ಮೀಕಿ ನಿಗಮದ ದುಡ್ಡು ದೋಚಿದ್ದಾರೆ. ಇವರು 2 ಸಾಲ ಸ್ಟಾಂಪ್ ಡ್ಯೂಟಿ ರೈಸ್ ಮಾಡಿದ್ದಾರೆ. ಲೆಕ್ಕಾಚಾರ ಇಲ್ಲದಷ್ಟು ಬಾಯಿಗೆ ಬಂದಂತ ಏನಾಗಿದೆ, ಇನ್ನೊಂದು ಮೂಮಾಂಗೆ ಡ್ಯಾಮ್ ಅಂತ ಬಾಯಿಗೆ ಬಂದಂತ ಬೆಲೆಗಳು ಏರಿಸ್ತಾ ಇದ್ದಾರೆ. ಅವ್ರ ಗ್ಯಾರಂಟಿಗಳಿಗೋಸ್ಕರ ಇರೋ ಹಣದಲ್ಲಿ ಉಳಿತಾಯ ಮಾಡಿ ಆ ಉಳಿತಾಯ ಹಣದಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ರೆ ಅವ್ರ ಸಾಧನೆ ಅಂತ ಹೇಳ್ಬೇಕು. ಸಿದ್ದರಾಮಯ್ಯ ನಾನು ಅಷ್ಟು ಬಜೆಟ್ ಮನ್ನಣೆ ಮಾಡಿದ್ದೀನಿ, ಇಷ್ಟು ಬಜೆಟ್ ಮನ್ನಣೆ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರ ಬಗ್ಗೆ ನೈಪುಣ್ಯತೆ ಏನಿಲ್ಲ, ಅವ್ರ ಬಜೆಟ್ ಮಾಡಕ್ಕೆ ಬರೋದಿಲ್ಲ, ಅವರ ಹಣಕಾಸು ವ್ಯವಸ್ಥೆ ಸರಿಯಾಗಿ ನಡ್ಸ್ಕೊಳಕ್ ಆಗೋದಿಲ್ಲ. ಜನತೆ ಸುಲಿಗೆ ಮಾಡಿ ನಾವು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಕೊಡೋದು ಚಿಕ್ಕ ಮಗುವಿಗೆ ಮುಖ್ಯಮಂತ್ರಿ ಮಾಡಿ ಕೊಡ್ತಾರೆ. ಇಂತಹ ಒಂದು ಬಜೆಟ್ ಕೊಡಿರ್ತಕ್ಕಂಥ ಅವಿನೀತಿ ಸಿದ್ದರಾಮಯ್ಯಗೆ ಧಿಕ್ಕಾರ ಹೇಳಲಿಕ್ಕೋಸ್ಕರ ಈ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಡೀಸೆಲ್ ಬೆಲೆ ಮಾಡಿದ್ದಾರೆ, ಜಾಸ್ತಿ ಮಾಡಿದ್ದಾರೆ, ಕರೆಂಟ್ ಮೀಟರ್ ಜಾಸ್ತಿ ಮಾಡಿದ್ದಾರೆ, ಟ್ರಾನ್ಸ್ಫಾರ್ಮರ್ ಹಾಕೊಳ್ಳಿಕ್ಕೆ ಜಾಸ್ತಿ ದುಡ್ಡು ತಗೋತಾ ಇದ್ದಾರೆ. ಪ್ರತಿಯೊಂದು ವಿಚಾರವನ್ನು ಅಪ್ಡೇಟ್ ಬೇಕಾದ್ರೆ 500 ರೂಪಾಯಿ ಅಪ್ಡೇಟ್ ತಗೋಬೇಕಾಗಿದೆ. ಒಂದು ಮಾಡಬೇಕಾದ್ರೆ 20 ರೂಪಾಯಿ ದುಡ್ಡು 500 ರೂಪಾಯಿ 100 ರೂಪಾಯಿ ಮಾಡಿದ್ದಾರೆ. ಎಲ್ಲ ರಿಜಿಸ್ಟ್ರೇಷನ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಪ್ರತಿಯೊಂದು ವಿಚಾರವೂ ಜಾಸ್ತಿ ಮಾಡಿದ್ದಾರೆ. ಹಾಲಿನ ಬೆಲೆ ಮೊನ್ನೆ ಯಾಮಾರಿಸಿ ಜಾಸ್ತಿ ಮಾಡಿದ್ರು, ಮತ್ತೆ ಇವಾಗ ನೇರವಾಗಿ ರೈತರು ಕೊಡ್ತಾ ಇದೀವಿ ಅಂತ ಹೇಳಿ ಯಾಮಾರಿಸ್ತಾ ಇದ್ದಾರೆ. ರೈತರಿಗೆ ಕೊಡೋಂಗಿದ್ರು ಸರ್ಕಾರ ಹಣ ಕೊಡಿ, ಯಡಿಯೂರಪ್ಪ ಅವ್ರು ಕೊಟ್ಟಂಗೆ ಪ್ರೋತ್ಸಾಹ ಧನ ಅಂತ 4,004 ರೂಪಾಯಿ ಕೊಟ್ಟಿದ್ರು. ಇವಾಗ ಇವರು ಆ 4 ರೂಪಾಯಿ ಜನರ ಹತ್ರ ಕಿತ್ಕೊಂಡು ಕೊಡ್ತಾ ಇದ್ದಾರೆ. ಏನ್ ಮಾಡ್ತೀವಿ ಈ ದುಡ್ಡನ್ನ? ಬೆಂಗಳೂರಿನ ಸಿಟಿಗಳಲ್ಲಿ ಕಸಕ್ಕೂ ಹಾಕ್ತಾ ಇದ್ದಾರೆ. ಕನ್ನಡ ದುಡ್ಡು ಏನ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ? ಅದು ಲೀಗಲೈಸ್ ಮಾಡೋಕ್ಕೆ ಒಂದಕ್ಕೆ ನಾಲ್ಕಷ್ಟು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಒಂದೊಂದು ಏರಿಯೇಷನ್ ಮಾಡ್ಲಿಕ್ಕೆ, ರೆಗ್ಯುಲೈಸ್ ಮಾಡ್ಲಿಕ್ಕೆ ಲಕ್ಷಾಂತರ ರೂಪಾಯಿ ಲಂಚ ತಗೊಂಡು ಸಾವಿರಾರು ರೂಪಾಯಿ ಕಂದಾಯ ತಗೋತಾ ಇದ್ದೀರಾ. ಈ ಲಕ್ಷಾಂತರ ರೂಪಾಯಿ ಲಂಚದಲ್ಲಿ ಏನ್ ಮಾಡ್ತಾ ಇದ್ದೀರಾ? ಬೇರೆ ರಾಜ್ಯಗಳಿಗೆ ಎಲೆಕ್ಷನ್ ಮಾಡ್ಲಿಕ್ಕೆ, ಇದರಲ್ಲಿ ಒಂದು ಸೋನಿಯಾ ಗಾಂಧಿ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಕೊಡ್ಲಿಕ್ಕೆ ಜನ ಕರ್ನಾಟಕದಲ್ಲಿ ದುಡಿಯಬೇಕಾಗಿತ್ತ? ನಾಚಿಕೆ ಆಗೋದಿಲ್ಲ ಸಿದ್ದರಾಮಯ್ಯ ನಿಮ್ಗೆ? ಡಿ.ಕೆ. ಶಿವಕುಮಾರ್, ಇದು ಸ್ವಾಭಾವಿಕ, ರೈತರಿಗೆ ಬೆಲೆ ಜಾಸ್ತಿ ಮಾಡೋದು ಬೇಡ, ರೈತರಿಗೆ ಸಹಾಯ ಮಾಡೋದು ಬೇಡ ಅಂತ ಹೇಳ್ತಾರೆ. ರೈತರಿಗೆ ಸಹಾಯ ಮಾಡೋದಿಲ್ಲ ಸ್ವಾಮಿ, ಟ್ರಾನ್ಸ್ಫಾರ್ಮರ್ ಯಾಕೆ ನಿರ್ಲಕ್ಷ್ಯ ಮಾಡಿದ್ರಿ?
ಯಾಕೆ ಮಿನಿಮಮ್ ದುಡ್ಡು ಜಾಸ್ತಿ ಮಾಡಿದ್ರಿ? ಪ್ರತಿಯೊಂದಕ್ಕೂ ಯಾಕೆ ಜಾಸ್ತಿ ಮಾಡ್ತಾ ಇದ್ದೀರಾ? ಒಂದು ಅಫಿಡವಿಟ್ ಹಾಕಿ 500 ರೂಪಾಯಿ ಮಾಡಬೇಕು. ಅಫಿಡವಿಟ್ ಅವ್ರು ರಿಕವರ್ ಮಾಡೋದಕ್ಕೆ ನೀವು ಅಫಿಡವಿಟ್ ಕೇಳೋದು, ಅಫಿಡವಿಟ್ ಬೇಕಾದ್ರೆ 500 ರೂಪಾಯಿ ಕೊಡ್ಬೇಕಾ? ಯಾರು ಕೊಡ್ತಾ ಇರೋ ದುಡ್ಡೆಲ್ಲ? ಯಾರ ಪ್ರಮಾಣ ಗಣಿತ ಕೇಳ್ತಾ ಇದ್ದೀರಾ? ಯಾವ ಬೇಸಿಸ್ ನೀವು ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದೀರಾ? ನಿಮ್ಗೆ ಏನಾದ್ರು ಗೊತ್ತಿದೆಯಾ ನಿಮ್ಗೆ? ಇಷ್ಟೆಲ್ಲ ಅಲ್ಲದೆ ಯಾರಿಗೂ ದುಡ್ಡು ಕೊಡಕ್ಕೆ, ನಿಮ್ಗೆ ಅಭಿವೃದ್ಧಿ ದುಡ್ಡು ಕೊಡಕ್ಕೆ ನಿಮ್ಗೆ ದುಡ್ಡಿಲ್ಲ. ಆದ್ರೆ ವಕ್ಫ್ ಬೋರ್ಡ್ ಕೊಡ್ಲಿಕ್ಕೆ ಮಾತ್ರ, ಹಜ್ ಕಮಿಟಿ ಕೊಡ್ಲಿಕ್ಕೆ ಮಾತ್ರ 1000 ಕೋಟಿ ಇದೆ ನಿಮ್ಮ ಹತ್ರ. ಎಲ್ಲಿಂದ ಬಂತ ದುಡ್ಡು? ನಮ್ಮ ದೇವಸ್ಥಾನಗಳ ದುಡ್ಡು, ಪ್ರಜೆಗಳ ದುಡ್ಡು, ಕಂದಾಯದ ದುಡ್ಡು ಸುಲಿಗೆ ಮಾಡಿ ನೀವು ಒಂದು ಮೈನಾರಿಟಿ ಕಮ್ಯುನಿಟಿ ಅಪೀಸ್ಮೆಂಟ್ ಕೊಡ್ತಾ ಇಲ್ಲ. ನೀವು ಮೈನಾರಿಟಿ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅದೇ ರೀತಿ ಎಲ್ಲ ಸಮುದಾಯಕ್ಕೂ ಕೊಡಿ, ಎಲ್ಲ ಸಮುದಾಯ ಕೊಟ್ಟು ಅವ್ರಿಗೂ ಕೊಡಿ. ಅವ್ರ ಭರವಸೆ ಕೊಟ್ಬಿಟ್ಟು ನೀವು ಒಂದು ಕೋಮಿಗೆ ಬರುವ ಹಾಗೆ ಜನರ ಸುಲಿಗೆ ಮಾಡಿ ದುಡ್ಡೆಲ್ಲ ಹಂಚ್ತಾ ಇದ್ದೀರಲ್ಲ, ಈ ನೀತಿ ನಾವು ಖಂಡಿಸ್ತಾ ಇದ್ದೀವಿ. ಇಂತಹ ಅವಿನೀತಿ ಕೆಲಸಗಳು ಮಾಡಬೇಡಿ. ಇಷ್ಟೆಲ್ಲ ಮಾಡಿದ್ದು ಸಾಲದೆ ಅಂತ ವಕ್ಫ್ ಬೋರ್ಡ್ ಕಾಂಗ್ರೆಸ್ 70 ವರ್ಷದಿಂದ ಮೋಸ ಮಾಡಿದ್ದಲ್ಲದೆ ಇವತ್ತಿನ ದಿನ ಮುಸಲ್ಮಾನರಿಗೆ ಅಂತ ಹೇಳಿ 4% ಕಾಂಟ್ರಾಕ್ಟ್ ಬಿಡ್ತಾ ಇದ್ದೀರಲ್ಲ, ಅದಕ್ಕೆ ಅರ್ಥ ಇದೆಯಾ? ಕಾಂಟ್ರಾಕ್ಟ್ ಏನು? ಅದು ಜನರಲ್ ಆಗುವಂಥದ್ದು. ಟೆಂಡರ್ ಹಾಕೆಲ್ಲ ತಗೊಳ್ಳಿ, ಅದ್ರಲ್ಲಿ 4% ಮೀಸಲಾತಿ ಕೊಡ್ತಾ ಇದ್ದಾರೆ. ನಾಚಿಕೆ ಆಗೋದಿಲ್ಲ ನಿಮ್ಗೆ? SC STಗಳಿಗೆ ಎಲ್ಲರೂ ಮಾಡಿದ್ದೀರಾ? ಅವ್ರ ಹಣ ದೋಚಿದ್ದೀರಾ? ಅವ್ರಿಗೇನು ಮಾಡಿದೀರಾ? ಇವ್ರಿಗೆ ಎಲ್ಲಿಂದ ಬರ್ತೀರಾ ದುಡ್ಡು ಕೊಡ್ಲಿಕ್ಕೆ? ಇವ್ರಿಗೆ ಮೀಸಲಾತಿ SC ST ಕೊಡ್ಬೇಕಾಯ್ತಲ್ಲ ನೀವು? ಯಾಕೆ ಕೊಡಲಿಲ್ಲ ನೀವು? ನೀವು ಏನ್ ಮಾಡ್ತೀರ? ಮಾನವ ಮರ್ಯಾದೆ ಇದೆ ನಿಮ್ಗೆ? ಮತ್ತು ನೀರು ಹಾಕೊಂಡು ಸತ್ತೋಗಿ ನಿಮ್ಮಂತ ಅವ್ರಿಗೆ ಸರ್ಕಾರ ನಡೆಸೋದಕ್ಕಿಂತ ನೀವು ಜಾತಿಯ ಬದುಕೋದು ಕಲ್ತ್ಕೊಳ್ಳಿ, ಜನರನ್ನು ಬದುಕ್ಸೋದು ಕಲ್ತ್ಕೊಳ್ಳಿ, ಜನರನ್ನು ಬದುಕೋದಕ್ಕೆ ಬಿಡಿ, ಸಮಾಜ ಸಂಪರ್ಕ ಇರೋದಕ್ಕೆ ಬಿಡಿ. ಲೂಟಿ ಮಾಡಿ ಹಾಕಿ ಜನ ಸಾಯಿಸ್ತೀರಾ ಸಿದ್ದರಾಮಯ್ಯ? ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು. ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಒಂದು ಬಾರಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮುಂದೆ ಹೆಂಗೆ ನೀವು ಮಾಡ್ಕೊಂಡ್ರೆ ಇನ್ನೂ ತೀವ್ರವಾಗಿ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಜಿಂದಾಬಾದ್, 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 ಜಿಂದಾಬಾದ್. ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಜೈ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತೀಯ ಜನತಾ ಪಾರ್ಟಿ ಕೆ ಜೈ! ಭಾರತೀಯ ಜನತಾ ಪಾರ್ಟಿ ಕೆ ಜೈ! ಭಾರತ್ ಮಾತಾ ಕಿ ಜೈ! ಧಿಕ್ಕಾರ, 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 ಧಿಕ್ಕಾರ! ಕಾನೂನಂತೆ ಕಾನೂನು, ಕಾನೂನಂತೆ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ,
ಗಾಡಿ ಬಿಡ. ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ,
ಭಾರತೀಯ ಜನತಾ ಪಾರ್ಟಿ ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!